ಇದೊಂದು ರಾಜಕೀಯ ಪ್ರೇರಿತ ಇಶ್ಯೂ. ಮುಡಾದಲ್ಲಿ ಎಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರವೇಶ ಮಾಡಿ ಆ ಒಂದು ಈ ಒಂದು ಏನು ಹದಿನಾಲ್ಕು ಸೈಟು ಅಂತ ಹೇಳ್ತಾರೋ ಆ ಹದಿನಾಲ್ಕು ಸೈಟ್ಗಳ ಬಗ್ಗೆ ಎಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿರ್ಬೋದು, ವಿರೋಧ ಪಕ್ಷ ನಾಯಕರಾಗಿರ್ಬೋದು, ಆಗ ಎಲ್ಲೂ ಕೂಡ ಇವರ ಕೈವಾಡ ನಡೆದಿಲ್ಲ ಮತ್ತು ಇವರ ಪ್ರೆಷರ್ ನಡೆದಿಲ್ಲ ಮತ್ತು ಇವರ ಇನ್ಫ್ಲೂಯೆನ್ಸ್ ನಡೆದಿಲ್ಲ.
ಹ್ಮ್.
ಇವೆಲ್ಲ ಆಗಿರ್ತಕ್ಕಂಥದ್ದು ಈ ಹದಿನಾಲ್ಕು ಕ್ಷೇತ್ರಗಳ ಇನ್ನು ಏನು ಇನ್ನೂರು ಮುನ್ನೂರು ಅಂತ ಹೇಳ್ತೀರೋ ಎಲ್ಲೆಲ್ಲೂ ಆಗಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಇದ್ದಾಗ, ಮುಡಾ ಅಧ್ಯಕ್ಷ ಇದ್ದಾಗ ಆಗಿರೋದಿತ್ತು. ಈ ಪ್ರಕರಣಗಳು ಹಗರಣಗಳಾಗಿರ್ತಕ್ಕಂಥದ್ದು ಅವ್ರ ಮುಖ್ಯಮಂತ್ರಿಗಳು ಅವ್ರ ಸರ್ಕಾರ ಇದ್ದಾಗ, ಅವ್ರ ಸರ್ಕಾರದ ಅಧ್ಯಕ್ಷ ಇದ್ದಾಗ. ಈಗ ಅದನ್ನು ಕರ್ನಾಟಕ ಹಿಂದೆ congress ಸರ್ಕಾರ ಬಂದಾಗ ಅದನ್ನು ಕೆದಕಿ ತೆಗಿತಾ ಇದ್ದಾರೆ. ಅದರಲ್ಲಿ ಆಕಸ್ಮಿಕವಾಗಿ ಅಪ್ಪಿತಪ್ಪಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಶ್ರೀಮತಿಯವರ ಹೆಸರು ಬಂತು. ಅವರು ಭೂಮಿ ಕಳ್ಕೊಂಡಿದ್ದಾರೆ, ಅದು ಅವ್ರ ಕುಟುಂಬದ ಆಸ್ತಿ, ಕುಟುಂಬದ ಜಮೀನು. ಕುಟುಂಬ ಜಮೀನನ್ನ ಅವರಿಗೆ ಒಂದು ನೋಟಿಸ್ ಕೊಡದೆ, ಅವ್ರು ಯಾವುದೇ ಒಂದು ರೀತಿ ವಿಷಯ ತಿಳಿದೇನೆ ಆ ಜಮೀನು ಇವರು ಅಕ್ವೈರ್ ಮಾಡ್ಕೊಂಡಿದ್ರು ಅವ್ರಿಗೆ ಗೊತ್ತಾದ ಮೇಲೆ, ನೀವು ನಮ್ಮ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದೀರಿ ಬಿಟ್ಕೊಡಿ, ಇಲ್ಲೇ ಪರಿಹಾರ ಕೊಡಿ, ಪರಿಹಾರ ಬಿಟ್ಕೊಡಿ ಅಂತ ಕೇಳಿದಾಗ ಅವ್ರು ಪರಿಹಾರ ಕೊಡ್ತೀನಿ ಅಂತ ಇವರು ಹೇಳಿರೋದು ಮುಡಾದವರು.
ಅದೇ ಸರ್, ಈಗ ಬಿ ಜೆ ಪಿಯವರು ಕಾಲಾವಧಿಯಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಅವರನ್ನ ತನಿಖೆ ಮಾಡ್ಬೇಕಲ್ಲ ಸರ್?
ಮೂಡ ಮೂ ಹ್ಞೂ ಹೌದೌದು ಹೌದು, ಅದು ಮಾಡಬೇಕು.
ಹ್ಞೂ ಅವ್ರು ಸಿ ಎಮ್ ಆವಾಗ ಸಿ ಎಮ್ ಆಗಿದ್ದಾಗ ಯಡಿಯೂರಪ್ಪ ಅವರಿದ್ದರು.
ಯಡಿಯೂರಪ್ಪ ಇದ್ರು, ನಾನು ಅದನ್ನೇ ಹೇಳಿದ್ದು, ಅವ್ರ ಸರ್ಕಾರ ಇದ್ದಾಗ ಏನು ಪ್ರೆಷರ್ ಇತ್ತು ಏನಾಯ್ತು ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ
ಹಾಗಾಗಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು ಮತ್ತು ಬಿ ಜೆ ಪಿ ಸರ್ಕಾರ ಇದ್ದಾಗ ಮುಡಾ ಅಧ್ಯಕ್ಷರನ್ನ ಅವರು ವಿಚಾರಣೆಗೆ ಒಳಪಡಿಸ್ಬೇಕು ಆ್ಯಕ್ಚುಲಿ.
ಸಾಕಷ್ಟು ಜನ ಅವರು ಇದ್ದಾರೆ ಅಂತ ಸರ್ ಈ ಒಂದು ಅಕ್ರಮದಲ್ಲಿ.
ಇರಲಿ, ಒಟ್ಟು ಬರಲಿ, ಬಹಿರಂಗವಾಗಿ ಬರಲಿ. ಅಂದಮೇಲೆ ಇನ್ನೊಂದು, ಈಗ ಏನೀಗ ನಮ್ಮ ಲೋಕಾಯುಕ್ತ ಇದು ಮಾಡಿದ್ದಾರೆ, ಅದಕ್ಕಿಂತ ಮುಂಚೆ ಇಲಾಖೆ ವಿಚಾರಣೆ ಮಾಡಿದರು ಲೋಕಾಯುಕ್ತ. ಈ ಲೋಕಾಯುಕ್ತ ವಿಚಾರಣೆ ಬರಲಿ, ಹೊರಗಡೆ ಬರಲಿ. ಆ ಹೊರಗಡೆ ಬರಲಿಕ್ಕೆ ಬಿಡೋದು ಮುಂಚೆನೇ ಇವರು ಇ ಡಿ ಮಾಡ್ತಕ್ಕಂಥದ್ದು, ಸಿ ಬಿ I ವಹಿಸ್ತಕ್ಕಂಥದ್ದು, ಇವೆಲ್ಲ ಇ ಡಿ I ಮತ್ತು ಸಿ ಬಿ ಐಲಿ ಬಂದರೆ ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದವರು ಬೇಕು ಅಂತ congress ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು, ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರು ತರಬೇಕು, ಅವ್ರ ಮೇಲೆ ಏನಾದರೂ ದೋಷ ಆರೋಪಣೆಗಳು ಮಾಡಬೇಕು, ಏನೋ ಆಧಾರರಹಿತ ಆರೋಪ ಆಗಿದ್ರೂ ಕೂಡ ಏನಾದರೂ ಮಾಡಬೇಕು ಅನ್ನೋ ದುರುದ್ದೇಶದಿಂದ ಮುಖ್ಯಮಂತ್ರಿಗಳಿಗೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶದಿಂದ ಸಿ ಬಿ I ಮತ್ತು ಇ ಡಿ ಎರಡು ಮಾಡ್ತಾಯಿದ್ದಾರೆ.
ದುರ್ಬಲ.
ಇದರಲ್ಲಿ ಏನು ಸತ್ಯ ಸತ್ಯಾಂಶ ಏನಿದೆ ಅಂತ ಹೇಳಿದ್ರೆ ಇವರು ಎಲ್ಲೂ ಯಾವುದು ಕೈವಾಡ ಇಲ್ಲ, ಏನಿಲ್ಲ. ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ಸೀಟು ಕೂಡ ವಾಪಸ್ ಕೊಟ್ಬಿಟ್ಟಿದ್ದಾರೆ. ವಾಪಸ್ ಕೊಟ್ಟ ಮೇಲೆ ಏನು ಬರ್ತೀನಿ ನಾವು,
ಹ್ಞೂ
ಈಗ ಏನು ಬರ್ತದೆ ಹೇಳಿ ಸಮಯ? ಸಿ ಅವ್ರು ಎಲ್ಲಿ ಎಲ್ಲಿ ಅವರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಎಲ್ಲಿ ಅದು ಒಂದು ಸಾಬೀತು ಮಾಡಿಬಿಡಲಿ ಅವರು.
ಹ್ಞೂ
ಏನೋ ಅವ್ರಿಗೆ ಜನಗಳಿಗೆ ದಿಕ್ಕು ತೆಗೆಸ್ಬೇಕು.
ಅದೇ ಪ್ರಕರಣ ಸಿ ಬಿ ಐಗೆ ವಹಿಸ್ಬೇಕು ಅಂತ ಸಾಕಷ್ಟು ಜನ ಈಗ ಆಗ್ರಹ ಮಾಡ್ತಾ ಇದ್ದಾರೆ.
ಸಿ ಸಿ ಬಿ ಐಗೆಲ್ಲ ಅವ್ರು ಯಾವ ಬೈಗಾರು ಓಡಿಸ್ಲಿ. ನಾನು ಹೇಳೋದು ಇಲ್ಲಿ ಒಂದು ಒಂದು ವಿಚಾರಣೆ ವರದಿ ಹೊರಗಡೆ ಬರಲಿ at least. C B ಐಯು ಮಾಡ್ತಾರೆ, ಇ ಡಿಯವರು ಮಾಡ್ತಾರೆ, ಲೋಕಾಯುಕ್ತನೂ ಮಾಡ್ತಾರೆ ಅಂತಂದರೆ ಏನು ಅವ್ರು ಮುಕ್ತವಾದ ವಾತಾವರಣ ಯಾರು ಎಂಕ್ವೈರಿ ಮಾಡ್ತಾರೆ ಅವ್ರು ಕೊಡಿ ಅವಕಾಶನ ಅಟ್ಲೀಸ್ಟು. ಅವ್ರು ಎಂಕ್ವೈರಿ ಮಾಡ್ಕೊಂಡು ಹೊರಗಡೆ ಬರಲಿ, ರಿಪೋರ್ಟ್ ಕೊಡಲಿ, ಅಲ್ಲಿ ಹೇಳಿ ಮುಖ್ಯಮಂತ್ರಿಗಳು ಕೈವಾಡ ಅಂತ. ಮುಖ್ಯಮಂತ್ರಿಗಳು ಎಲ್ಲೂ ಇಲ್ಲದೇ ಇರುವಾಗ ಸುಮ್ಮನೆ ಅವರ ಮೇಲೆ ಊಹಾಪೋಹಗಳು ಹೇಳ್ತಕ್ಕಂಥದ್ದು ಭಾಳ ಶೋಚನೀಯ.